ಹಾಯ್ ಮಾಡು ಮಾಡು. ಹಾಯ್, ಕೈ ತೆಗಿ. ಹಾಯ್, ಲವ್ you ಮಾಡು. Love you, welcome, welcome. Hi friends, welcome to my YouTube channel Srinidhi YouTube channel. ನಾನು ನಿಮ್ಮ ಸುಮಾ. ನೋಡಿದ್ರಲ್ಲ ನನ್ನ ಮಗಳು ಮಾತಾಡಿರೋದು ಯಾವ ಥರ ನಿನ್ನ welcome ಮಾಡಿದ್ಲು ಅಂತ. ಬೆಂಗಳೂರಿನಲ್ಲಿ ನಡೆದಕ್ಕಂಥ ಅವರೇ ಬೇಳೆ ಮೇಳಕ್ಕೆ ಹೋಗಿದ್ವಿ. ಅಲ್ಲಿ ತುಂಬ ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಚೆನ್ನಾಗೇ ಇತ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇದೆಲ್ಲ ಈವೆಂಟ್ಸ್ಗಳನ್ನು ನೋಡಿ. ದಿವ್ಯಾ ಮೇಡಮ್ನವರು ಕೂಡ ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡಿಬಿಟ್ಟು. ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಯ್ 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 ಮಾಡು. ಏನು? ಯಾರ?
ಸಂಗತಿಗಳನ್ನ ತೆಗೆದುಕೊಂಡು ಮಾಡಿರುವಂತದ್ದು ಮಹಾಭಾರತ. ಸೊ ಸನಾತನ ಧರ್ಮದ ಬಗ್ಗೆ ಯಾರೆಲ್ಲರಿಗೂ ಅಭಿಮಾನ ಇದೆ, ನಮ್ಮ ಮಕ್ಕಳಿಗೆ ಮಹಾಭಾರತದ ಬಗ್ಗೆ ನೀವು ತಿಳಿಸ್ಬೇಕು ಅನ್ನೋ ನಿಲುವು ನಿಮ್ದಾದ್ರೆ ಶ್ಯಾಮ್ ಪ್ರಸಾದ್ ಅವರು ಬರೆದಿರುವಂತಹ ಈ ಒಂದು ಮಹಾಭಾರತ ಟೇಲ್ಸ್ ಫಾರ್ ಯಂಗ್ ಮೈಂಡ್ಸ್ ಎರಡು ಪಾರ್ಟ್ ಅಲ್ಲಿ ಇದೆ. ಸೊ ಅವರೇ ಬೇಳೆ ಮೇಳದಲ್ಲಿ ಇದನ್ನ ಮಾರ.
ಏ ಇಲ್ಲಿ ಕೂರ್ಸವ ಇಲ್ಲಿ. ಏ ಋತು, ಹಾಯ್. ಏ ಋತು, ಹಾಯ್ ಮಾಡು. ಹಾಯ್ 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 ಮಾಡು. ಏ ಋತಮ್ಮ, ಓಯ್ ಋತು.
ಓಕೆ, ಎಲ್ಲದೂ
ಏನಿದು? ಕಣ್ಣು ಕೂಲ್ ಆಗ್ತದಂತೆ. ಇಲ್ಲಿ ನೋಡಿ ಇಲ್ಲಿ.
यहाँ चाले और पछू कहीं वेट बोले।
ಬರ್ಸ್ತಾ ಇರ್ಬೇಕು. ಹಾ ಮೇಡಮ್ ಅವರೇ, ಒಂದು ನಾನೂರು ರೂಪಾಯಿ ಹಾಕ್ತಿದ್ರಿ ಆಚೆ ಕಡೆ. ಅಲ್ಲಲ್ಲೇ ಕೇಳಿ, ಅದೇ ಇನ್ನೂರು ರೂಪಾಯಿ ಕೊಡ್ತಾ ಇದೀವಿ, ಈಗ ಕಮ್ಮಿ ಮಾಡಿ ಕೊಡ್ತೀವಿ ಮುನ್ನೂರು ರೂಪಾಯಿ ನಿಮ್ಗೆ. ಮುನ್ನೂರು ರೂಪಾಯಿ ರೀ.
ಸ್ವಲ್ಪ ಸ್ಟ್ರೆಸ್ ರಿಲೀಫ್
ಬನ್ನಿ ಮೇಡಮ್ ಅವರೇ, ನೋಡ್ರಿ ನೋಡ್ರಿ, ಒಂದು ನಾನೂರು ರೂಪಾಯಿ, ಎರಡಕ್ಕೆ ಮುನ್ನೂರು ರೂಪಾಯಿ ಕೊಡ್ತಾ ಇದೀನಿ ತಗೊಳ್ರಿ.
ಅಲ್ಲ, ಇಲ್ಲಿ ಪವರ್ ಆದ್ಮೇಲೆ ತೆಗೀಲಿ,
ಎರಡಕ್ಕೆ
ಅದ್ರ ಒಳಗ್ ಫಿಲ್ ಮಾಡೋದ್ ಹೆಂಗ?
ನೂರ ಇಪ್ಪತ್ತೈದು ಕೊಡ್ರಿ ಮೇಡಮ್ ಅವರೇ.
ಇವು ನೆಲ್ಲಿಕಾಯಿ ನೋಡಿ, ಇವು ನೆಲ್ಲಿಕಾಯಿ, ಇವು ಸ್ವೀಟ್ ಅಲ್ವಾ? ಸ್ವೀಟ್ ನೆಲ್ಲಿಕಾಯಿ ಇವು. ತಗೊಂಡ್ ತಗೊಂಡಿನಿ ನಾನ್ ಮೊನ್ನೆ ಹೊಸಪೇಟೆ ತಗೊಂಬಂದಿನಿ, ಹೊಸಪೇಟೆ ತಂದೀನಿ ಮೊನ್ನೆ. ಚೆನ್ನಾಗಿದೆ ನೋಡವ ಕೂದ್ಲಿ, ಒಂದ್ ನೂರ್ ಗ್ರಾಮ್ ತಗ. ಹಿಂಗೆ ಸ್ವೀಟ್ ಇಲ್ಲ ತಿನ್ಕಂತ.
ನಾನ್ ತಂದ್ ತಗೊಂಬಂದು ಇದಕ್ ಹಾಕಿದೆ.
ಇದು ಸ್ವೀಟ್
ಹ್ಮ್ ನಾನ್
ಇಲ್ಲ ಋತು, ಏ ಋತು, ಇಲ್ಲ ಇಲ್ಲ, ಹಾಯ್ ಮಾಡು. ಎಷ್ಟಂತೆ?
ಬೇಕಿದು ಬೇಕಾ? ಇದು ಸಣ್ಣಕ್ಕೆ ಮಾಡ್ಬಿಡಿ. ಹಿಂಗ ಆಡ್ಬೇಕಿದ್ನ.
ಬ್ಯಾಡ್ ಬಿಡು ಅವಳಿಗೆ, ಅಂದ್ರೆ ಮಾ ಬಾಳ ಇದಾವು. ಇರು. ಏ ಏ ಹೇ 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 ಬಾ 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 ಬಾ. ಇಲ್ಲಿ ಕಿಚನ್ ಐಟಮ್ ಏನೋ ತೋರಿಸ್ತಾರ, ಬಾ ಇಲ್ಲಿ.
ಮಾಡ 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 ಕುದುರೆ ತೋರ್ಸಂಗೆ.
ಮುಂದ್ಲಿಂದ ಮಾಡ್ಬೇಕು.
ಬೇಡ ಬೇಡ ಅಲ್ವಾ? ಅಲ್ಲ, ಇದು ಹೋಗೋ ತರ ಅದು ಚಿಕ್ಕಿ, ಅವೆಲ್ಲ ಸ್ವೀಟ್ಸ್.
ಅದು ಅಲ್ವಾ? ಈ ಕಡೆ ಐತ್ ನೋಡು.
ಗೋಬಿ.
ಯಾವ ತರ ಯಾವ್ಯಾವ ತರ ಇದೆ ನೋಡು ಮಿಕ್ಸ್ಚರ್.
ಅಲ್ಲಿಗೆ.
ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು.
ಹಾ, ಎರಡು ಎರಡು.